ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮತ್ತೆ ತಮಿಳುನಾಡಿನಲ್ಲಿ ಲಬೋ ಲಬೋ ಶುರುವಾಗಿದೆ. ಅಲ್ಲಿಯ ರಾಜ್ಯಪಾಲ RNRavi ಅವರು ಮೊನ್ನೆ ಕಾಲೇಜೊಂದರಲ್ಲಿ ಜೈ ಶ್ರೀರಾಮ್ ಅಂತ ಒಂದು ಘೋಷಣೆಯನ್ನು ಕೂಗಿದ್ರಂತೆ. ಹಾಗೆ ಕೂಗಿದ್ದೇ ತಡ ಇಡೀ ತಮಿಳುನಾಡಿನಲ್ಲಿ ದೊಡ್ಡದಾದಂಥ ವಿವಾದ. ಅಲ್ಲಿಯ ಕಾಂಗ್ರೆಸ್ ಶಾಸಕ ಹಸನ್ ಮೌಲಾನಾ ಹೇಳ್ತಾರೆ, ಇವರು ಧರ್ಮವನ್ನು ಪ್ರಸಾರ ಮಾಡ್ತಾ ಇದ್ದಾರೆ ಕಾಲೇಜುಗಳಲ್ಲಿ, ಇವರ ಮೇಲೆ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಆತ ಹೇಳ್ತಾರೆ ಹಸನ್ ಮೌಲಾನಾ. ಈತ ಲಾ ಇಲಾಹ ಇಲ್ಲಲ್ಲ ಅಕ್ಬರ್ ರಸೂನುಲ್ಲಾ ಅಂದಿದ್ರೆ ಯಾರು ಏನು ಅಂತಿರ್ಲಿಲ್ಲ. ಅಸ್ಸಲಾಂ ಅಲೈಕುಮ್ ಅಂತ ಹೇಳಿದ್ರೆ ಅದು ಧರ್ಮ ನಿರಪೇಕ್ಷತೆ ಆಗ್ತಿತ್ತು. ಅಲ್ಲಿಯೇ ಅದೇ ವೇದಿಕೆಯ ಬಲಭಾಗದಲ್ಲಿ ನಿಂತು ಅಲ್ಲಿ ಯಾರಾದರೂ ನಮಾಜ್ ಮಾಡಿದ್ರೆ ಅದು ಆತನ ಧಾರ್ಮಿಕ ಹಕ್ಕಾಗ್ತಿತ್ತು. ಆದರೆ ರಾಜ್ಯಪಾಲ RNRavi ಅವರು ಜೈ ಶ್ರೀರಾಮ್ ಅಂದ್ಬಿಟ್ರು. ಆ ಜೈ ಶ್ರೀರಾಮ್ ಅಂದದ್ದು ದೇಶಾದ್ಯಂತ ಬಹಳ ದೊಡ್ಡದಾದಂಥ ಕೋಮುವಾದ ಆತು. ಈ ರಾಜ್ಯಪಾಲ ಈಗ ಕೋಮುವಾದಿ ರಾಜ್ಯಪಾಲ ಆಗಿದ್ದಾರೆ. ನಿಮಗೆ RNRavi ಅವರ ಪ್ರಕರಣ ತುಂಬ ಚೆನ್ನಾಗಿ ಗೊತ್ತಿದೆ. ಮೊನ್ನೆ ಸುಪ್ರೀಂ ಕೋರ್ಟ್ನಲ್ಲಿ ದ್ವಿಸದಸ್ಯ ಪೀಠದಲ್ಲಿ ಕೊಟ್ಟಿರುವಂಥ ತೀರ್ಪನ್ನು ಗಮನಿಸಿದ್ದೀರಿ. ಎಂಥ ಅತಿರೇಕವನ್ನು ಇವರಿಬ್ಬರು ಮಾಡ್ತಾರೆ ಅಂತಂದರೆ, ಸ್ವತಃ ರಾಷ್ಟ್ರಪತಿಗಳಿಗೆ ಹಾಗೂ ರಾಜ್ಯಪಾಲರಿಗೆ ನೋಟಿಸನ್ನು ಜಾರಿ ಮಾಡ್ತಾರೆ, ಅವರಿಗೆ ಡೆಡ್ಲೈನನ್ನು ಘೋಷಿಸ್ತಾರೆ. ಕಾನೂನನ್ನು ಸೃಷ್ಟಿಸುವುದು, ಅನುಚ್ಛೇದವನ್ನು ಬಳಸಿಕೊಂಡು ವಿಧೇಯಕವನ್ನು ಮಂಡಿಸುವುದು, ಸಂಸತ್ ಸದಸ್ಯರಿಂದ ಶಾಸಕರಿಂದ ಅದಕ್ಕೆ ಅನುಮೋದನೆಯನ್ನು ಪಡೆದು ಯಾವುದೇ ಒಂದು ಕಾನೂನನ್ನು ತರೋದು ಶಾಸಕರ ಕೆಲಸ, ಸಂಸತ್ ಸದಸ್ಯರ ಕೆಲಸ. ಆದರೆ ಸ್ವತಃ ದ್ವಿಸದಸ್ಯ ಪೀಠ ತಾನೇ ಇಂಥದೊಂದು ಕೆಲಸಕ್ಕೆ ಮುಂದಾಗ್ಬಿಡತ್ತೆ, ಇಂಥದೊಂದು ಅಪಸವ್ಯವನ್ನು ಮಾಡತ್ತೆ. ಯಾವ ರಾಷ್ಟ್ರಪತಿಗಳು ಇವರಿಗೆ ಪ್ರಮಾಣ ವಚನವನ್ನು ಬೋಧಿಸಿರ್ತಾರೋ ಪೀಠದಲ್ಲಿ ಕೂತ್ಕೊಳ್ಳಿಕ್ಕೆ, ಅವರಿಗೆ ನೀವು 3 ತಿಂಗಳ ಒಳಗಡೆ ಗಡುವಿನೊಳಗಡೆ ನೀವು ತೀರ್ಮಾನ ಮಾಡಬೇಕು ಅಂತ ಅವ್ರಿಗೆ ನೋಟಿಸನ್ನು ಜಾರಿ ಮಾಡ್ತವೆ. ಅಷ್ಟೇ ಅಲ್ಲ, ಈ RNRavi ಏನು ಜೈ ಶ್ರೀರಾಮ್ ಅಂತ ಹೇಳಿದ್ರಲ್ಲ ತಮಿಳುನಾಡಿನ ರಾಜ್ಯಪಾಲ, ಆತನ ಟೇಬಲ್ ಮೇಲೆ ಬಂದಂಥ 10 ವಿಧೇಯಕಗಳಿಗೆ ಸಹಿ ಹಾಕಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಬೈಪಾಸ್ ಮಾಡಿಸಿ ಅವೆಲ್ಲ ಜಾರಿಯಾಗಿದ್ದಾವೆ ಅಂತ ಪರಿಗಣಿಸಬೇಕು ಅಂತ ಸುಪ್ರೀಂ ಕೋರ್ಟ್ ನಿರ್ದೇಶನವನ್ನು ನೀಡಿಬಿಡತ್ತೆ, ತೀರ್ಪನ್ನು ನೀಡಿಬಿಡತ್ತೆ. ಅಲ್ಲಿಗೆ ರಾಜ್ಯಪಾಲನ ಪ್ರಸ್ತುತತೆ ಏನು, ಆತನ ಕರ್ತವ್ಯ ಏನು, ಆತನ ಇರಬೇಕಾದಂಥ ಘನತೆ ಏನು ಅನ್ನುವುದನ್ನು ಆಲೋಚನೆ ಮಾಡಬೇಕು. ಒಬ್ಬ ರಾಜ್ಯಪಾಲರಿಗೆ ಇದು ಸೀಮಿತ ಆಗಲಾರದೆ ದೇಶದಲ್ಲಿರುವಂಥ ಎಲ್ಲ ರಾಜ್ಯಪಾಲರಿಗೂ ಅನ್ವಯ ಆಗತ್ತೆ. ಅಷ್ಟೇ ಅಲ್ಲ, ಈಗಿರುವಂಥ ರಾಷ್ಟ್ರಪತಿ ಅಲ್ಲ, ಮುಂದೆ ಬರುವಂಥ ರಾಷ್ಟ್ರಪತಿಯವರಿಗೂ ಇದು ದಿಕ್ಸೂಚಿ ಆಗತ್ತೆ. ಸಂಸತ್ತಿನಲ್ಲಿ ಆಗಬೇಕು ಬೇಕಾದ ಕೆಲಸವನ್ನು ಸುಪ್ರೀಂ ಕೋರ್ಟ್ ಮಾಡತ್ತೆ. ಸುಪ್ರೀಂ ಕೋರ್ಟ್ನಲ್ಲಿ ಅದು ಮಾಡಬೇಕಾದ ಕೆಲಸ ಯಾವುದರಿಂದ ಮಾಡಬೇಕಾಗಿದ್ರೂ ಕೂಡ ದ್ವಿಸದಸ್ಯ ಪೀಠದಲ್ಲಿ ಅಲ್ಲ, ಸಂವಿಧಾನ ಪೀಠದಲ್ಲಿ ಇದು ಮಾಡಬೇಕಾಗತ್ತೆ.
ಅಲ್ಲಿ ಕನಿಷ್ಠ 5 ರಿಂದ 7 ಜನ ಸದಸ್ಯರಿರಬೇಕು, ಜಡ್ಜ್ಗಳಿರಬೇಕು. ಒಟ್ಟು ಜಡ್ಜ್ಗಳ ಸಂಖ್ಯೆ ಸುಪ್ರೀಂ ಕೋರ್ಟ್ನಲ್ಲಿ 34 ಜನ ಇರ್ತಾರೆ. ಒಂದು 20 ಜನ ಕೂತ್ಕೊಂಡು ಇಂಥದ್ದೊಂದು ತೀರ್ಮಾನ ಮಾಡಬೇಕು. ಆದರೆ ಇಬ್ಬರೇ ಇಬ್ಬರು ಜಡ್ಜ್ ಕೂತ್ಕೊಂಡು ಇರುವಂಥ 10 ವಿಧೇಯಕಗಳು ಪಾಸು, ನೀವು ಇನ್ಮೇಲೆ 3 ತಿಂಗಳೊಳಗಡೆ ಜಡ್ಜ್ಮೆಂಟ್ ಕೊಡಿ, ಈ ರೀತಿಯಾದಂಥ ಮಾತನ್ನು ಹೇಳ್ತಾರೆ. ಪರಿಸ್ಥಿತಿ ಹೇಗಾಗ್ಬಿಟ್ಟಿದೆ ಅಂದ್ರೆ, ನನಗೆ ತಿಳುವಳಿಕೆ ಬಂದ ದಿವಸದಿಂದ ಈ ರೀತಿಯಾದಂಥ ಸಾಂವಿಧಾನಿಕ ಬಿಕ್ಕಟ್ಟನ್ನು ನಾನು ನೋಡಿಯೇ ಇಲ್ಲ. ಯಾವ ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ ಒಬ್ರಿಗೊಬ್ಬರು ಸೌಹಾರ್ದತೆಯಿಂದ ದೇಶವನ್ನು ಮುನ್ನಡೆಸಬೇಕಾದಂಥ, ಸಂವಿಧಾನವನ್ನು ಕಾಪಾಡಬೇಕಾದಂಥ, ದೇಶದ ಅಖಂಡತೆಯನ್ನು, ಸಾರ್ವಭೌಮತ್ವವನ್ನು ಉಳಿಸಿಕೊಳ್ಳು ಹೋಗುವಂಥ ಗುರುತರವಾದ ಜವಾಬ್ದಾರಿಯನ್ನು ಹೊರಬೇಕು. ಅವರು ತಮಗೆ ತಾವೇ ದೊಡ್ಡವರು ಅಂತ ಪರಿಭಾವಿಸಿ ಯಾರು ಬೇಕು ಅವ್ರ ಮೇಲೆ ಚಾಟಿ ಬೀಸಲಿಕ್ಕೆ ಶುರು ಮಾಡ್ತಾರೆ. ನೋಡಿ, ಒಂದು ದುರಂತ ನೋಡಿ, ಶಾಬಾನು ಪ್ರಕರಣ ಆಗಿದೆ 1984ರಲ್ಲಿ. ಸಂವಿಧಾನ ಸಂವಿಧಾನ ಅಂತ ನಾವು ಮಾತಾಡ್ತೀವಿ. ಅಲ್ಲಿಂದ 2014-15ರವರೆಗೂ ಶರಿಯಾ ಕಾನೂನಿನ ಪ್ರಕರಣಗಳನ್ನು ಕೇಳುವಂಥ ಸ್ಥಿತಿ ಸುಪ್ರೀಂ ಕೋರ್ಟಿಗೆ ಬಂದಿದೆ. ಈ ಪರ್ದಾ ಪದ್ಧತಿ, ಹಿಜಾಬ್ ಪದ್ಧತಿ, ಅದರಲ್ಲಿ ಕುರಾನ್ನಲ್ಲಿ ಏನು ಹೇಳಿದೆ, ಆಯತ್ಗಳೇನು ಉಲ್ಲೇಖ ಮಾಡ್ತವೆ, ಅದರ ಕುರಿತು ಸುಪ್ರೀಂ ಕೋರ್ಟಿನಲ್ಲಿ ಚರ್ಚೆ ಆಗತ್ತೆ, ಅದ್ರ ಕುರಿತಾದಂಥ ವಿಚಾರಣೆ ನಡೆಯುತ್ತೆ. ಯಾವ ಕೋರ್ಟಿನಲ್ಲಿ ಸಂವಿಧಾನಿಕವಾದಂಥ ಕಾಯ್ದೆಯನ್ನು ಇಟ್ಟುಕೊಂಡು ವಿಚಾರಣೆ ನಡೆದು ಅದರ ಮೆರಿಟ್ ಮೇಲೆ ತೀರ್ಪನ್ನು ಕೊಡಬೇಕು, ಅಂಥ ನ್ಯಾಯಪೀಠದಲ್ಲಿ ಶರಿಯಾ ಕಾನೂನು ಏನು ಹೇಳುತ್ತೆ ಅಂತ. ಮೊನ್ನೆ ಜಾರ್ಖಂಡ್ನಲ್ಲಿ ಒಬ್ಬ ಮಿನಿಸ್ಟ್ರು HafizulAnsari ಅಂತ ಆತನ ಹೆಸರು. ಆತ ಹೇಳ್ತಾನೆ, ಕುರಾನ್ ನನ್ನ ಹೃದಯದಲ್ಲಿದೆ, ಸಂವಿಧಾನ ನನ್ನ ಕೈಯಲ್ಲಿದೆ, ಹೃದಯದಲ್ಲಿರೋದು ಮುಖ್ಯ ಆಗತ್ತೆ, ಕೈಯಲ್ಲಿರೋದಲ್ಲ. ಶರಿಯಾ ಕಾನೂನಿನ ಪ್ರಕಾರ ಜೀವನ ಮಾಡುವಂಥ ಜನ ನಾವು, ಶಾಸಕ ಸಚಿವ ಆಗಿದ್ದಕ್ಕೆ ಸಂವಿಧಾನ ಇಟ್ಕೊಂಡಿದ್ದೇನೆ ಅಷ್ಟೇ ಅಂತ ಹೇಳ್ತಾನೆ. ಹೆಸರು HafizulAnsari ಅಂತೇಳಿ. ಅಲ್ಲಿ ಇನ್ನೊಬ್ಬ ಇದ್ದಾನೆ FirhadHaqueem ಅಂತೇಳಿ, ಕಲ್ಕತ್ತಾದಲ್ಲಿ ಈತ ಮೇಯರು, ಕಳೆದ 7 ವರ್ಷದಿಂದ ಮೇಯರ್ ಆತ FirhadHaqueem ಅಂತೇಳಿ. ಈತ 7 ವರ್ಷದಿಂದ ಯಾಕೆ ಮೇಯರ್ ಆಗಿ ಉಳ್ಕೊಂಡಿದ್ದಾನೆ ಅಂದರೆ, ಈತ ಮಮತಾ ಬೇಗಂಗೆ ತೀರ ನಿಕಟವಾಗಿ ಇರುವಂಥ ವ್ಯಕ್ತಿ ಮತ್ತು ಅತ್ಯಂತ ಜಿಹಾದಿ ಮನಸ್ಥಿತಿ ಇರುವಂಥ ಮನುಷ್ಯ. ದೇಶದ ಯಾವ ರಾಜ್ಯಗಳಲ್ಲಿಯೂ ಕೂಡ ಒಬ್ಬ ಮೇಯರ್ ಸಚಿವನಾಗಿ ಮುಂದುವರಿಯೋದಿಲ್ಲ, ಇರೋದಿಲ್ಲ, ಎರಡೆರಡು ಸ್ಥಾನಗಳನ್ನು ನಿಭಾಯಿಸೋದಿಲ್ಲ. ಆದರೆ ಪಶ್ಚಿಮ ಬಂಗಾಳದಲ್ಲಿ FirhadHaqueem ಅಂತೇನಿದ್ದಾನೆ, ಈತ ಕಲ್ಕತ್ತಾದ ಮೇಯರು ಜೊತೆಗೆ ಪೌರಾಡಳಿತ ಸಚಿವ ಸರ್ಕಾರದಲ್ಲಿ. ಏಕೆ? ಆತ ಒಬ್ಬ ಮುಸಲ್ಮಾನ ಅನ್ನುವಂಥ ಕಾರಣಕ್ಕೋಸ್ಕರ ಮಮತಾ ಬೇಗಂ ಎರಡೆರಡು ಖಾತೆ ಕೊಟ್ಟಿದ್ದಾರೆ. ಈತ ಹೇಳ್ತಾನೆ, ಮೊನ್ನೆ ರಾಮನವಮಿ ದಿವಸ ಶೋಭಾಯಾತ್ರೆ ಮಾಡದೆ ಹೋಗಿದ್ರೆ ಈ ರೀತಿಯಾದಂಥ ದಂಗೆ ಕಲ್ಕತ್ತಾದಲ್ಲಿ, ಮುರ್ಷಿದಾಬಾದ್ದಲ್ಲಿ ನಡೀತಾ ಇರಲಿಲ್ಲ ಅಂತ ಹೇಳ್ತಾನೆ. ಅಂದರೆ ಹಿಂದೂಗಳು ರಾಮನವಮಿಯ ದಿವಸ ಶೋಭಾಯಾತ್ರೆ ಮಾಡಬಾರದು, ಅದ್ರ ಕುರಿತಾಗಿ ಭಾಷಣ ಮಾಡಬಾರದು, ಅದರ ಮೆರವಣಿಗೆಯನ್ನು ನಡೆಸಬಾರದು. ನಡೆಸಿದ್ದೇ ಆದರೆ ನಮ್ಮ ಜನ ಕಲ್ಲು ಹೊಡಿತಾರೆ. ಆ ಕಲ್ಲು ಹೊಡೆಯೋದಕ್ಕೆ ಸಮರ್ಥನೆ ಏನಪ್ಪಾ ಅಂತಂದ್ರೆ, ನೀವು ಶೋಭಾಯಾತ್ರೆ ಮಾಡಿದರೆ ಆದ್ದರಿಂದ ಇವರು ಈಗ ಕಲ್ಲು ತೂರಾಟ ಮಾಡ್ತಾ ಇದ್ದಾರೆ. ಗಲಾಟೆ ಮಾಡ್ತಾ ಇರೋದು ವಕ್ಫ್ ಕಾಯ್ದೆ ತಿದ್ದುಪಡಿ ಆಗಿರೋದಕ್ಕೆ ಇವರು ಕಲ್ತು ಮಾಡಿರುವಂಥ ಅಪಸವಿಯಾಗಿ ನಡೀತಾ ಇರೋದು. ಈತ ಕಾರಣ ಕೊಡೋದು ಯಾವುದು ಅಂದರೆ ರಾಮನವಮಿಯ ಪ್ರಕರಣವನ್ನು ಹೇಳ್ತಾನೆ. ಆಮೇಲೆ ಪ್ರಶ್ನೆ ಕೇಳ್ತಾರೆ ಅವ್ನಿಗೆ, ಏನಪ್ಪ ಎಲ್ಲರೂ ಪಾಪ ಹಿಂದೂಗಳೆಲ್ಲ ಊರು ಬಿಟ್ಟು ವಲಸೆ ಹೋಗ್ತಾ ಇದಾರಲ್ಲ, ಇದಕ್ಕೇನು ಹೇಳ್ತೀಯ ಅಂತ ಕೇಳ್ತಾರೆ ಫರ್ಹಾದ್ ಹಕೀಮನ್ನ ಮಾಧ್ಯಮದವರು. ಏನು ಹೇಳಿರ್ಬೋದು ಹೇಳಿ ಇವನು? ಈತ ಹೇಳ್ತಾನೆ, ಅವರೇನು ವಲಸೆ ಹೋಗ್ತಾ ಇರೋದು ಬೇರೆ ದೇಶಕ್ಕೆ ವಲಸೆ ಹೋಗ್ತಾ ಇಲ್ಲ, ಇಲ್ಲಿಂದ ಇನ್ನೊಂದು ಕಡೆ ವಲಸೆ ಹೋಗ್ತಾ ಇದ್ದಾರೆ ಅಂತ. ಈತನಿಗೆ ನಾಚಿಕೆ ಬಾನ ಮರ್ಯಾದೆ ಏನೂ ಇಲ್ಲ. ತನ್ನ ಜನ ಒಂದು ಊರಿನಲ್ಲಿ ಇರ್ಲಿಕ್ಕೆ ಆಗಲಾರದೆ ಈ ರೀತಿ ಊರನ್ನು ತೊರೆತಾ ಇದ್ದಾರೆ ಅಂದರೆ ಅಲ್ಲಿ ಕಾನೂನು ಮತ್ತು ವ್ಯವಸ್ಥೆ ಇಲ್ಲ ಅಂತ ಮೇಲ್ನೋಟಕ್ಕೆ ಗೊತ್ತಾಗುವಂಥದ್ದು. ಆದರೆ ಈತ ಹೇಳ್ತಾನೆ, ಅವರೇನು ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ವಲಸೆ ಹೋಗ್ತಾ ಇಲ್ಲ, ಇಲ್ಲಿಂದ ಇನ್ನೊಂದು ಕಡೆ ಹೋಗ್ತಾ ಇದ್ದಾರೆ ಅಂತ ಆತ ಹೇಳ್ತಾನೆ. ಅಷ್ಟೇ ಅಲ್ಲ, ಗುಜರಾತ್ನಲ್ಲಿ ಜನ ಅವತ್ತಿನ ದಿವಸ ಸಹಿಸ್ಕೊಳ್ಳಿಲ್ವಾ, ಈಗಲೂ ಇವರು ಸಹಿಸ್ಕೊಳ್ಳಿ ಅಂತ ಹೇಳ್ತಾನೆ. ಅಂದರೆ ಗುಜರಾತ್ ದಂಗೆಯನ್ನು ಈತ ಜ್ಞಾಪಿಸ್ಕೊಂಡು ಅದಕ್ಕೆ ಪ್ರತೀಕಾರವನ್ನು ನಾವು ಮಾಡ್ತೀವಿ ಅಂತ ಹೇಳೋದು. ಇಂಥವ್ರನ್ನ ಈಕೆ ಸಚಿವರನ್ನಾಗಿ ಇಟ್ಕೋತಾರೆ. ಅಷ್ಟೇ ಅಲ್ಲ, ಆತನನ್ನು ಮೇಯರಾಗಿ ಮುಂದುವರಿಸ್ತಾರೆ. ಆತ ಈ ಜಿಹಾದಿಗಳಿಗೆ ಇನ್ನಿಲ್ಲದ ಹಾಗೆ ಪುಟು ಕೊಡ್ತಾನೆ. ಇನ್ನಲ್ಲಿ ಸಿದ್ದಿಕಿ ಉಲ್ಲಾ ಅಂತ ಇದ್ದಾನೆ. ಆತ ಹೇಳ್ತಾನೆ, ಪಶ್ಚಿಮ ಬಂಗಾಳದ 50 ನಗರಗಳಲ್ಲಿ 10-10 ಸಾವಿರ ಜನ, ಕಲ್ಕತ್ತಾ ಸಿಟಿನಲ್ಲಿ 10-10 ಸಾವಿರ ಜನ ಒಂದೊಂದು ಸರ್ಕಲ್ನಲ್ಲಿ ಜನರನ್ನ ಸೇರಿಸಿ ನಾವು ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳ್ತಾನೆ. ಇದೆಲ್ಲ ಹೋಗ್ಲಿ, ವಕ್ಫ್ ಕಾಯ್ದೆ ತಿದ್ದುಪಡಿ ಆಯಿತು, ವಿಧೇಯಕ ಮಂಡನೆ ಆಯಿತು, ಸುಪ್ರೀಂ ಕೋರ್ಟ್ ಇದನ್ನು ಕೇಸ್ ತಗೊಂಡಾಯ್ತು. ಅದಾದ ಮೇಲೆ ಈಕೆ ಹೇಳ್ತಾರೆ, ಮಮತಾ ಬೇಗಂ ಅಲ್ಲಿ ಮುಖ್ಯಮಂತ್ರಿ ಹೇಳ್ತಾರೆ, ಅನಿಮಾನ್ ಬೋನಾ ಅಂತಾರೆ. ಅನಿಮಾನ್ ಬೋನಾ ಅಂದ್ರೆ ನಾನು ಇದನ್ನು ಒಪ್ಕೊಳ್ಳೋದಿಲ್ಲ ಅಂತ. ಸುಪ್ರೀಂ ಕೋರ್ಟ್ ತೀರ್ಪನ್ನು ಈಕೆ ಒಪ್ಕೊಳ್ಳೋದಿಲ್ವಂತೆ. ಕೌನ್ ಹೈ ಸುಪ್ರೀಂ ಕೋರ್ಟ್ ಅಂತಾರೆ, I don't care Supreme Court ಅಂತಾರೆ. ಸುಪ್ರೀಂ ಕೋರ್ಟು ಎಲ್ಲ ವಿಷಯಕ್ಕೂ ಮೂಗು ತೋರಿಸುವಂಥ ಸುಪ್ರೀಂ ಕೋರ್ಟು, ಒಬ್ಬ ಸಾಂವಿಧಾನಿಕ ಹುದ್ದೆಯಲ್ಲಿರುವಂಥ ಮುಖ್ಯಮಂತ್ರಿ ಈ ರೀತಿ ಸುಪ್ರೀಂ ಕೋರ್ಟ್ಗೆ ಅವಮಾನ ಮಾಡಿದ ಸಂದರ್ಭದಲ್ಲಿ ಸೋಮೋಟೋ ಕೇಸ್ ಹಾಕಿ ಜೈಲಿಗೆ ಕಳಿಸ್ಬೇಕಾ ಕಳಿಸ್ಬಾರ್ದ? ಸುಪ್ರೀಂ ಕೋರ್ಟ್ ತುಟಿ ಪುಟಕ್ಕೆ ಅನ್ಲಾರ್ದೆ, ತನಗೆ ಗೊತ್ತೇ ಇರಲಾರ್ದು ಅನ್ನೋ ಹಾಗೆ ಜಾಣ ಕುರುಡು ಜಾಣ ಕಿವುಡಿನಿಂದ ನಡೀತಾ ಇದೆ. ಮಣಿಪುರದಲ್ಲಿ ಗಲಭೆ ಆದ ತಕ್ಷಣ ಸರ್ಕಾರಕ್ಕೆ ಚಾಟಿಯನ್ನು ಬೀಸತ್ತೆ ಸುಪ್ರೀಂ ಕೋರ್ಟು. ಆದರೆ ಪಶ್ಚಿಮ ಬಂಗಾಳದಲ್ಲಿ ಬೆಳಗ್ಗೆ ಎದ್ರೆ ಮಾರಣ ಹೋಮ ನಡೀತಾ ಇದೆ. ಕಾಶ್ಮೀರದಲ್ಲಿ 1990 ಜನವರಿ 19ಕ್ಕೆ ಆದಂಥ ನರಮೇಧ ಇದೆಯಲ್ಲ, ಅದೇ ರೀತಿಯಾದಂಥ ಪ್ರಕರಣ ಈಗ ಪಶ್ಚಿಮ ಬಂಗಾಳದಲ್ಲಿ ನಡೀತಾ ಇದೆ. ಆದರೆ ಸುಪ್ರೀಂ ಕೋರ್ಟ್ ಇದರ ಕುರಿತಾಗಿ ಯಾವುದೇ ರೀತಿಯದಾದಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸಿಲ್ಲ. ಇದರ ಕುರಿತಾಗಿ ಕ್ರಮ ಕೈಗೊಳ್ಳಲಿಕ್ಕೆ ಸುಪ್ರೀಂ ಕೋರ್ಟ್ಗೆ ಹೇಳೋದಿಲ್ಲ. ಸರ್ಕಾರಕ್ಕೆ ರಾಷ್ಟ್ರಪತಿ ಆಡಳಿತ ಏಕೆ ಹೇರಿಲ್ಲ ಅಂತ ದಬಾವಣೆ ಮಾಡ್ತಾ ಇಲ್ಲ.
ಈ ಸಾವಿರಾರು ಕೇಸುಗಳು ಪೆಂಡಿಂಗ್ ಉಳಿದಿದ್ದಾವೆ ದೇಶಾದ್ಯಂತ. ಸುಪ್ರೀಂ ಕೋರ್ಟ್ನಲ್ಲಿರುವಂಥ ಜಡ್ಜ್ಗಳಿಗೆ, 7 ಜನರಿಗೆ ಮಣಿಪುರದ ಸ್ಥಿತಿಗತಿಯನ್ನು ನೋಡಲಿಕ್ಕೆ ಸಮಯ ಇದೆ. ಹೇಗಿದೆ ಅಲ್ಲಿ ವಾತಾವರಣ ನೋಡ್ಕೊಂಡ್ಬರ್ತೀವಿ ಅಂತ ಹೋಗ್ತಾರೆ. ಪಶ್ಚಿಮ ಬಂಗಾಳದಲ್ಲಿ ಬೆಂಕಿ ಹತ್ತಿ ಉರಿತಾ ಇದೆ, ಪೊಲೀಸರನ್ನ ಅಟ್ಟಿಸ್ಕೊಂಡು ಹೋಗಿ ಹೊಡಿತಾ ಇದ್ದಾರೆ, ಹಿಂದೂಗಳ ಮಚ್ಚಿನಿಂದ ತಮ್ಮ ತಂದೆ ಮಗನನ್ನು ಕೊಲೆ ಮಾಡಿದ್ದಾರೆ, ಜನ ದೋಣಿಯಲ್ಲಿ ಹತ್ತಿ ವಲಸೆ ಹೋಗ್ತಾ ಇದ್ದಾರೆ. ಆದರೆ ಸುಪ್ರೀಂ ಕೋರ್ಟಿಗೆ ಏನೂ ಅನ್ನಿಸ್ತಾ ಇಲ್ಲ. ಇದು ಹೆಂಗಿದೆ ಸ್ವಾಮಿ ನ್ಯಾಯ? ಇದಕ್ಕೆ ಸೆಲೆಕ್ಟಿವ್ ನ್ಯಾಯ ಅಂತ ನನಗನ್ಸೋದು. ಯಾವ ವಿಷಯದ ಕುರಿತು ಮಾತನಾಡಬೇಕು ಅದರ ವಿಷಯ ಕುರಿತು ಮಾತಾಡೋದಿಲ್ಲ. ಸುಪ್ರೀಂ ಕೋರ್ಟ್ ಹೇಳಬಹುದಿತ್ತು ಏನಂತ, ಈಗಾಗಲೇ ಇದರ ಕುರಿತಾದಂಥ ಕೇಸು PIL case supreme ಕೋರ್ಟ್ನಲ್ಲಿದೆ, ಇದರ ಕುರಿತಾಗಿ ವಿಚಾರಣೆ ನಡೆಯುತ್ತೆ, ಸಾಂವಿಧಾನಿಕವಾಗಿ ಇದೆಯೋ ಇಲ್ವೋ ಅನ್ನೋದನ್ನು ನಾವು ತೀರ್ಮಾನ ಮಾಡ್ತೀವಿ, ಬೀದಿಗಿಳಿದು ಹೋರಾಟ ಮಾಡುವ ಹಾಗಿಲ್ಲ, ಹಾಗೆ ಮಾಡಿದರೆ ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ಸರ್ಕಾರಕ್ಕೆ ನಿರ್ದೇಶನವನ್ನು ಕೊಡಬಹುದಿತ್ತು. ಈ ಜಡ್ಜ್ಗಳೆಲ್ಲ ಟಿವಿಯನ್ನು ಪತ್ರಿಕೆಯನ್ನು ಓದದೇ ಇರೋದಿಲ್ಲ ಅಂತ ನಾನು ಅಮಾಯಕವಾಗಿ ಮಾತನಾಡಲಾರೆ. ಇವರಿಗೆ ಜಗತ್ತಿನಲ್ಲಿ ಏನು ನಡೀತಾ ಇದೆ ಅಂತ ಪ್ರತಿಯೊಂದು ಆಯಾ ಕ್ಷಣದ ಕದಲಿಕೆಗಳು ಗೊತ್ತಿರ್ತವೆ. ಆದರೆ ತೀರ್ಮಾನ ತೆಗೆದುಕೊಳ್ಳುವಾಗ ತಮಗೆ ಯಾವುದು ಬೇಕೋ ಅದರ ಬಗ್ಗೆ ಮಾತ್ರ ತೀರ್ಮಾನ ಕೈಗೊಳ್ತಾರೆ. ಇದೇ ಹಿಜಾಬ್ ಬಗ್ಗೆ ಇದೇ ರೀತಿಯ ಪ್ರಕರಣ ಫ್ರಾನ್ಸ್ನಲ್ಲಿ ಬರುತ್ತೆ. ನಮ್ಮ ದೇಶದಲ್ಲಿ ಇದು ಇಸ್ಲಾಂನಲ್ಲಿದೆಯಾ, ಕುರಾನ್ನಲ್ಲಿದೆಯಾ, ಯಾವ ಆಯತದಲ್ಲಿದೆ, ಹದೀಸ್ ಏನು ಹೇಳುತ್ತೆ ಅಂತ ನಮ್ಮ ಕೋರ್ಟ್ನಲ್ಲಿ ಚರ್ಚೆ ಆಗತ್ತೆ. ಮುಸ್ಲಿಂ ಲಾಗಳ ಕುರಿತಾಗಿ ಸುಪ್ರೀಂ ಕೋರ್ಟ್ನಲ್ಲಿ, ಹೈಕೋರ್ಟ್ನಲ್ಲಿ ಚರ್ಚೆ ಆಗತ್ತೆ. ಅಲ್ಲಿ ಫ್ರಾನ್ಸ್ನಲ್ಲಿ ನನ್ನ ನೆಲದ ಕಾನೂನಿಗೆ ವಿರುದ್ಧವಾದಂಥ ಕೆಲಸವನ್ನು ನೀವು ಮಾಡಿದ್ದೀರಿ, ಹಿಜಾಬ್ ಹಾಕೊಂಡಿದ್ದೀರಿ, ಒಳಗೆ ಹಾಕಿರೋರ್ನಂತಾರೆ ಫ್ರಾನ್ಸ್ನಲ್ಲಿ. ಅಲ್ಲಿಯೂ ಇವ್ರದೇ ಒಪ್ಪಟ್ಟಾಳೆ ಇರೋದು. 1994ರಲ್ಲಿ ಮಸ್ಜಿದ್ mosques are not integral part of Islam ಅಂತ ಸ್ಪಷ್ಟವಾದಂಥ ತೀರ್ಪನ್ನು ನೀಡಲಾಗಿದೆ 1994ರಲ್ಲಿ. ಇವತ್ತಿಗೂ ಅದನ್ನು ಪಾಲಿಸಲಿಕ್ಕೆ ಸಾಧ್ಯ ಆಗಿಲ್ಲ. ಇವತ್ತಿಗೂ ಇದೇ ರೀತಿಯ ವಿವಾದಗಳು ದೇಶದಲ್ಲಿ ತಲೆದೋರ್ತಾ ಇದ್ದಾವೆ. ಒಬ್ಬ RNRavi ಜೈ ಶ್ರೀರಾಮ್ ಅಂದ್ಬಿಟ್ರಂತೆ ದೊಡ್ಡದಾದಂಥ ಅಪರಾಧ ಅನ್ನುವ ರೀತಿಯಲ್ಲಿ ಬಿಂಬಿಸಲಾಗ್ತಾ ಇದೆ. ಅಲ್ಲೊಬ್ಬ ಇದ್ದಾನೆ DMKನಲ್ಲಿ, MK ಸ್ಟಾಲಿನ್ನ ಮಗ. ಆತ ಒಂದು ಧರ್ಮವನ್ನ ಡೆಂಗ್ಯೂ ಮಲೇರಿಯಾ ಅಂತ ಕರೆದ. ಆತನ ಮೇಲೆ ದೇಶಾದ್ಯಂತ ಕೇಸುಗಳಾದವು. ಆ ಕೇಸುಗಳಾದರೆ ಆ ಕೇಸಿಗೆ ಈತನಿಗೆ ಎಲ್ಲ ರೀತಿಯ ವಿನಾಯಿತಿಗಳನ್ನ ಕೊಡಲಾಗ್ತದೆ ವಿನಃ 295A ಪ್ರಕಾರ ಆತನ ಒಳಗೆ ಹಾಕೋದಿಲ್ಲ. ಅದೇ NupurSharma ಪ್ರಕರಣ ಬಂದಾಗ ನೀನು ದೇಶದ ಕ್ಷಮೆಯನ್ನ ಕೇಳಬೇಕು ಅಂತ ಇದೇ JB Pardiwala ಅವರು ಹೇಳ್ತಾರೆ. ದೇಶ ನಿನ್ನಿಂದಾಗಿ ಹಿಂಸೆ ಎಲ್ಲ ಕಡೆ ತಾಂಡವವಾಡ್ತಾ ಇದೆ. ಆಕೆ ಕೇಳಿದ್ದು ಬೇರೆ ಏನು ಕೇಳಿಲ್ಲ, ನಾನು ಕೋರ್ಟಿಗೆ ಹಾಜರಾಗ್ಲಿಕ್ಕೆ ತಯಾರಿದ್ದೀನಿ, ಬೇರೆ ಬೇರೆ ಒಂದೊಂದು ಮೂಲೆಯಲ್ಲಿ ಒಂದೊಂದು ಕೇಸ್ಗಳಾಗ್ಬಿಟ್ರೆ ನಾನು ಓಡಾಡೋದು ಹೆಂಗೆ, ದಯವಿಟ್ಟು ಅದನ್ನ ಕ್ಲಬ್ ಮಾಡಿಕೊಡಿ, ನಾನು ಬಂದು ಕಾನೂನಿಗೆ ಶರಣಾಗ್ತೀನಿ ಅಂತ ಪಾಪ ಹೆಣ್ಮಗಳು ಹೇಳ್ತಾಳೆ. ಅವತ್ತು ಸೂರ್ಯಕಾಂತ್ ಮತ್ತು JB Pardiwala ಇದ್ದಂಥ ಬೆಂಚು ನಂಗೆ ತುಂಬ ಚೆನ್ನಾಗಿ ನೆನಪಿದೆ.
ನಿನ್ನಿಂದಾಗಿ ದೇಶದಲ್ಲಿ ಹಿಂಸೆ ಹೊತ್ಕೊಂಡಿದೆ, ನಿನ್ನ ದೇಶದ ಕ್ಷಮೆ ಕೇಳು. ಒಂದೋ ಕೇಸ್ಗಳನ್ನ ಕ್ಲಬ್ ಮಾಡಲ್ಲ ಅಂತ ಹೇಳಬೇಕು, ಇಲ್ಲ ಅಂತಂದರೆ ಕಾನೂನಲ್ಲಿ ಆಸ್ಪದ ಇಲ್ಲ ಇದಕ್ಕೆ ಅಂತ ಹೇಳ್ಬೇಕು, ಇಲ್ಲ ಈ ಕ್ಲಬ್ ಮಾಡೋದ್ರೆ ಕೇಸನ್ನು ವಜಾ ಮಾಡ್ತೀನಿ ಅಂತ ಹೇಳ್ಬೇಕು. ದೇಶದ ಕ್ಷಮೆ ಕೇಳು ಅಂತ ಕೇಳಬೇಕು ಅಂತಂದರೆ ಹಿಂದೂಗಳ ವಿರುದ್ಧವಾಗಿ ಈ ರೀತಿಯಾದಂಥ ಧೋರಣೆ. ಅದೇ ಮುಸಲ್ಮಾನರ ಪ್ರಕರಣ ಬಂದ ತಕ್ಷಣ ಅವ್ರಿಗೆ ಇನ್ನಿಲ್ಲದ ಹಾಗೆ ಧರ್ಮ ನಿರಪೇಕ್ಷತೆ ನೆನಪಾಗ್ಬಿಡತ್ತೆ. ಧಾರ್ಮಿಕ ಸ್ವಾತಂತ್ರ್ಯ, ಧಾರ್ಮಿಕ ಹಕ್ಕು ಎಲ್ಲವೂ ಏಕಕಾಲಕ್ಕೆ ಉದ್ಭವಿಸಲಿಕ್ಕೆ ಶುರುವಾಗ್ತವೆ. ಅದು ಭಾರತ ದೇಶದಲ್ಲಿ ನಡೀತಾ ಇರುವಂಥ ಸ್ಥಿತಿ. ಈಗ ನಿಜವಾಗ್ಲೂ ದೇಶದಲ್ಲಿ ಸಾಂವಿಧಾನಿಕ ಬಿಕ್ಕಟ್ಟು ಉಂಟಾಗಿದೆ. ಯಾವ ರೀತಿ ಅಂತಂದರೆ ಸುಪ್ರೀಂ ಕೋರ್ಟಿನ ಇಬ್ಬರೇ ಇಬ್ಬರು ಜಡ್ಜ್ಗಳು ಕುತ್ಕೊಂಡು ರಾಷ್ಟ್ರಪತಿಗಳಿಗೆ ನೋಟಿಸ್ ಜಾರಿ ಮಾಡಿದ್ದಾರೆ. ಇದಕ್ಕಿಂತ ಆಪತ್ತು ಇದೇನ್ರಿ? ಇದಕ್ಕಿಂತ ಬಿಕ್ಕಟ್ಟಿದೇನ್ರಿ? ಯಾವ ಕೆಲಸವನ್ನ ಒಂದೋ ಸಂಸತ್ತಿನಲ್ಲಿ ಮಂಡನೆ ಮಾಡಿ ಪಾಸ್ ಮಾಡಬೇಕಾಗಿತ್ತು. ಅವತ್ತು ಸಂವಿಧಾನ ಬರೆದ್ರಲ್ಲ, ಅವ್ರಿಗೆ ಸಮಯದ ಗಡುವನ್ನು ಯಾಕೆ ಹಾಕಲಿಲ್ಲ ಅವರು? ಯಾಕೆ ಹಾಕಲಿಲ್ಲ ಅಂದರೆ ಆಯಾ ಸಂದರ್ಭದಲ್ಲಿ ಆಯಾ ರಾಷ್ಟ್ರಪತಿಯ ವಿವೇಚನೆಗೆ ಇದನ್ನು ಬಿಡಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಗಡುವನ್ನು ವಿಧಿಸಿರಲಿಲ್ಲ. ಆಯಾ ರಾಜ್ಯಪಾಲ ಅದನ್ನು ನೋಡ್ಕೊಂಡು ತೀರ್ಮಾನ ಮಾಡಲಿ ಅಂತ ಅವಕಾಶ ಮಾಡಿಕೊಟ್ಟಿರ್ತಾರೆ. ಅವ್ರಿಗೇನು ಗಡುವು ಹಾಕ್ಲಿಕ್ಕೆ ಬರ್ತಿರ್ಲಿಲ್ವಾ? ಅಥವಾ ದಡ್ರಿದ್ದಾರೆ ಇವ್ರಿಗಿಂತ? ಈಗೇನಿಬ್ರು ಜಡ್ಜ್ ಕೂತಿದಾರಲ್ಲ, ಅವ್ರಿಗಿಂತ ಏನಾದ್ರು ದಡ್ರಿದ್ರ? ಕಾನ್ಸ್ಟಿಟ್ಯೂಷನ್ ಬರೆದವರು ಅವ್ರು ಬರೆದಿಲ್ಲ ಅಂದರೆ ಅದಕ್ಕೆ ಕಾರಣ ಇರುತ್ತೆ. ಆದರೆ ಬರೀದೇ ಇರೋದನ್ನು ನೀವು ಸಂವಿಧಾನವನ್ನು ನಿಮ್ಮ ಪೀಠದಲ್ಲಿ ಕೂತ್ಕೊಂಡು ತಿದ್ದುಪಡಿ ಮಾಡಿ ಅದನ್ನು ಶಾಸನವನ್ನಾಗಿ ಮಾಡ್ತೀರಿ ಅಂತಂದರೆ ನಿಮ್ಮ ಮೇಲೆ ಯಾಕೆ ಕ್ರಮ ಕೈಗೊಳ್ಳಬಾರದು ಅನ್ನುವುದನ್ನು ನಾವು ಯೋಚನೆ ಮಾಡಬೇಕು. ಒಬ್ಬ ಜಡ್ಜು ಮನೆಯಲ್ಲಿ ದುಡ್ಡನ್ನು ಸುಟ್ಟು ಹಾಕ್ತಾರೆ, ಮನೆಯಲ್ಲಿ ಬೆಂಕಿ ಹತ್ತ ಸುಟ್ಟು ಹೋಗ್ತವೆ. ಆತನ ಕರ್ಕೊಂಬಂದು ಇನ್ನೊಂದು ಕೋರ್ಟಿನಲ್ಲಿ ಕೆಲಸ ಮಾಡಲಿಕ್ಕೆ ಆತನಿಗೆ ಆರ್ಡರ್ ಕೊಡಲಾಗತ್ತೆ, ಅಲಹಾಬಾದ್ ಹೈಕೋರ್ಟ್ಗೆ, ದಿಲ್ಲಿ ಹೈಕೋರ್ಟಿಂದ. ಕಸದ ತೊಟ್ಟಿ ಕಸ ಕಳಿಸ್ಕೊಡ್ಬೇಡಿ ಅಂತ ಬಾರ್ ಅಸೋಸಿಯೇಷನ್ ಹೇಳುತ್ತೆ. ಆದರೆ ಸುಪ್ರೀಂ ಕೋರ್ಟು ಆತನ ವಿಚಾರಣೆ ಮಾಡಿದ ಹಾಗೆ ನಾಟಕ ಮಾಡಿ ಆತನ ಕೆಲಸ ಶುರು ಮಾಡಲಿಕ್ಕೆ ಆಸ್ಪದ ಮಾಡಿಕೊಡ್ತದೆ. ಈಗ ಆತ ಕೆಲಸ ಮಾಡ್ತದೆ ಅಲಹಾಬಾದ್ ಹೈಕೋರ್ಟ್ನಲ್ಲಿ. ಕಕ್ಷಿದಾರರು ಬಂದು ಕೇಳ್ತಾರೆ, ನಮ್ಮ ಕೇಸಿಗೆ ಎಷ್ಟು ದುಡ್ಡು ಕೊಡಬೇಕು ಕೇಳ್ಕೊಂಬನ್ನಿ. ಯಾಕಂದರೆ ಯಶವಂತ್ ಶರ್ಮಾ ಅವ್ರ ಮನೇಲಿ ದುಡ್ಡು ನೋಡಿದ್ವಿ ನಾವು, ಜಡ್ಜ್ ಮನೇಲಿ, ಯಶವಂತ್ ವರ್ಮಾ ಅವ್ರ ಮನೇಲಿ. ಅದೇ ರೀತಿ ನಮ್ಮ ಕೇಸ್ ಪಾಸ್ ಆಗ್ಲಿಕ್ಕೆ ಏನಾರು ದುಡ್ಡು ಬೇಕಾ, ಒಂದ್ಸಲ ನಿಮ್ಮ ಜಡ್ಜ್ಗೂ ಕೇಳ್ಕೊಂಬನ್ನಿ ಯಾವ ಪೀಠದಲ್ಲಿದ್ದಾರೆ ಅನ್ನುವ ರೀತಿಯಲ್ಲಿ ವಿಶ್ವಾಸಾರ್ಹತೆಯನ್ನು ಕಳ್ಕೊಂಡಿದ್ದಾರೆ. ಒಬ್ಬ ಪಿಕ್ ಪ್ಯಾಕೆಟ್ ಮಾಡಿದ ವ್ಯಕ್ತಿಗೆ 6 ತಿಂಗಳು ಜೈಲಿಗೆ ಹಾಕಲಾಗತ್ತೆ. ಈ ಜಡ್ಜ್ಗೆ ಶಿಕ್ಷೆ ಆಗೋದಿಲ್ಲ, ಆತನಿಗೆ ಕೆಲಸವನ್ನು ಮುಂದುವರಿಸಲಿಕ್ಕೆ ಹೇಳಲಾಗತ್ತೆ. ಎಂಥ ವಿಚಿತ್ರ, ಎಂಥ ವಿಪರ್ಯಾಸ, ಎಂಥ ವಿರೋಧಾಭಾಸ, ಎಂಥ ಅಪವಾದ ನೋಡ್ರಿ ಈ ದೇಶದಲ್ಲಿ. ಪ್ರಶ್ನೆ ಮಾಡಿದರೆ 1000 ಪ್ರಶ್ನೆಗಳಿದಾವೆ. ನನಗೆ ಬೇಸರ ಆಗಿದ್ದೇನು ಅಂತಂದರೆ, ಒಂದು ಜೈ ಶ್ರೀರಾಮ್ ಅನ್ನುವಂಥ ಒಂದು ಘೋಷಣೆಗೆ ಇವತ್ತು ಇಷ್ಟು ದೊಡ್ಡ ರಾದ್ಧಾಂತ ಮಾಡಲಾಗ್ತಾ ಇದೆಯಲ್ಲ. ಹಾಗಾದರೆ ದೇಶದಲ್ಲಿ ಹಿಂದೂಗಳು ಯಾರು ಉಳಿಬಾರ್ದಾ? ದೇಶಗಳು ಹಿಂದೂಗಳು ಇರಲೇಬಾರ್ದ ಈ ದೇಶದಲ್ಲಿ? ಅದನ್ನು ಒಂದ್ಸಲ ಸ್ಪಷ್ಟಪಡಿಸಿಬಿಟ್ರೆ ಭಾಳ ಒಳ್ಳೆಯದು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.